ಹಾಯ್ ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ಕು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ತರಕಾರಿ ಇವತ್ತು ಒಂದು ಪಲ್ಯ ಮತ್ತು ಫ್ಯಾಷನ್ ಮತ್ತು ರಂಗೋಲಿ ಕೆಲವೊಂದು ಮಾತುಗಳ ಜೊತೆ ನಿಮ್ಮ ಜೊತೆ ಇರ್ತೀನಿ. ಹಿಂದಿನ ವಿಡಿಯೋಗಳು ಯಾರೆಲ್ಲ ನೋಡಿಲ್ಲ ಅಂದರೆ ಈ ಚಾನಲ್ಗೆ ಈಗಲೇ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, miss shrimati ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿದರೆ ಹಾಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಪ್ರತಿದಿನ ವಿಡಿಯೋಗಳು ಎಲ್ಲರಿಗಿಂತ ಮುಂಚೆ ನಿಮ್ಗೆ ಬರುತ್ತೆ. ಈ ಥರ ರಂಗೋಲಿ ಹಾಕಿದ್ದೀನಿ ಇವತ್ತು ಪುಟ್ಟದಾಗಿ 6 ಚುಕ್ಕೆ 6 ಸಾಲಿಂದ. ಈ ಥರ ಯಾಕೋ ಬ್ಲರ್ ಬಂದಿದೆ ಇವತ್ತು ಈ ವಿಡಿಯೋ ಎಲ್ಲ. ಇವತ್ತು ತರಕಾರಿ ಪಲ್ಯ ಮಾಡೋದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಪ್ರತಿದಿನ ಏನಾದರೂ ಹೊಸ ಹೊಸ ಟಾಪಿಕ್ಕಿನ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ ನಾನು. ಇವತ್ತು ಒಂದು ವಿಷಯದ ಜೊತೆ ಇದು ಮಾಡ್ತೀನಿ. ಯಾರೆಲ್ಲ ತುಂಬ ಏನಾದರೂ ಏನು ಕೆಲಸ ಮಾಡಿದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಏನಾದರೂ ಪದೇ ಪದೇ ಯೋಚನೆಗಳ ಜೊತೆ ಮುಳುಗೋಗಬೇಡಿ. ಏನಾದರೂ ಯೋಚನೆ ಮಾಡ್ಕೊಂಡು ಯಾರು ಏನಾದರೂ ಅಂದಿರೋ ವಿಷಯನೇ ನೆನ್ಪು ಮಾಡಿಕೊಂಡು ನೊಂದ್ಕೊಂಡು ಕೂತ್ಕೋಬೇಡಿ. ಆದಷ್ಟು ಕೆಟ್ಟದ್ದನ್ನೆಲ್ಲ ತಲೆಯಿಂದ ಮನಸ್ಸಿಂದ ತೆಗೆದಾಕಿ ಒಳ್ಳೆಯ ವಿಚಾರಗಳನ್ನು ಮಾತ್ರ ನೆನಪಲ್ಲಿಟ್ಕೊಳ್ಳಿ. ನಾವು ಒಳ್ಳೆ ಕೆಲಸ ಮಾಡಿ ಒಳ್ಳೆ ರೀತಿಯಿಂದ ಬದುಕಿದರೆ ಯಾವತ್ತೂ ಸೋಲಿಲ್ಲ. ನಾವು ಎಲ್ರಿಗೂ ಮಾದರಿ ಆಗಿರಬೇಕು. ನಮ್ಗೆ ಯಾರು ಏನು ಅಂತಾರೋ, ಏನು ಬಿಡ್ತಾರೋ, ಏನು ಮಾತಾಡ್ತಾರೋ, ಬೈದಲ್ಲೇ ಬದುಕಿದ್ರೆ ಜೀವನ ಪರ್ಯಂತ ಬೈದಲ್ಲೇ ಬದುಕಬೇಕಾಗುತ್ತೆ. ನಾವು ಇಡೋ ಹೆಜ್ಜೆ ಚಲೋ ಒಳ್ಳೆಯದಿತ್ತು, ಸತ್ಯ ನ್ಯಾಯ ಧರ್ಮದ ಮಾರ್ಗವಾಗಿತ್ತು ಅಂದರೆ ಯಾರೂ ನಮ್ಮನ್ನ ಅಲ್ಲಾಡ್ಸೋಕ್ಕಾಗಲ್ಲ. ಎಷ್ಟೇ ಜನ ತುಳಿದ್ರು, ಸಾವಿರಾರು ಜನ ತುಳಿದ್ರು ಎದ್ದು ಬದುಕಬೇಕು ಅನ್ನೋ ಛಲ ನಮ್ಮಲ್ಲಿರುತ್ತೆ. ಯಾಕಂದರೆ ನಾವು ಸರಿಯಾಗಿರ್ತೀವಿ. ಯಾರು ನಾವು ಹೆಂಗಿದ್ದೀವಿ ಅಂತ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಸರಿ ಅದೀವಿ, ನಾವು ಹೆಂಗದೀವಿ ಅನ್ನೋದು ನಮ್ಮ ಆತ್ಮಸಾಕ್ಷಿಗೆ, ಆ ಪರಮಾತ್ಮಗೆ ಮೆಚ್ಚುಗೆ ಆಗಿದ್ದರೆ ಸಾಕು. ನೀವು ಯಾವತ್ತೂ ಬೇರೆಯವ್ರ ಕೆಲಸದ ಕಡೆ ಮೂಗು ತೂರಿಸೋದು, ಬೇರೆಯವ್ರ ಬಗ್ಗೆ ಮಾತಾಡೋದು, ಬೇರೆಯವ್ರಿಗೆ ತೊಂದರೆ ಕೊಡದೇ ಇರೋದು, ನಿಮ್ಮ ಪಾಡಿಗೆ ನೀವು ಕೆಲಸ ಆಯಿತು, ನೀವಾಯಿತು. ಕಷ್ಟದಲ್ಲಿದ್ದವ್ರಿಗೆ ನಿಮಗೆ ಗೊತ್ತಿದ್ದಷ್ಟು ಒಂದು ಸಲಹೆ ಮಾಡಿಕೊಂಡು ನಿಮ್ಮ ಪಾಡಿಗೆ ನೀವು ಇದ್ದರೆ ಯಾವ ಕಷ್ಟಗಳು ನಿಮ್ಮ ಹತ್ರ ಬರಲ್ಲ. ಸರಿ, ಎಲ್ಲರೂ ಚೆನ್ನಾಗಿರ್ರಿ. ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಡ್ರೀಮ್ಸ್ ಎಲ್ಲ ನೆರವೇರಲಿ. ಇವತ್ತು ಅಮ್ಮ ಚವಳಿಕಾಯಿ ಪಲ್ಯ ಮಾಡಿದ್ದಾಳೆ, ಅದ್ರ ರೆಸಿಪಿನೂ ಹಾಕ್ತೀನಿ. ಇವಾಗ ನೋಡಿ ತುಂಬ ಬಿಸಿಲಿದೆ, ನೀರೆಲ್ಲ ಬಿಡ್ತಿರ್ತೀವಿ, ಮೊಗ್ಗುಗಳೆಲ್ಲ ಉದುರುದೇ ಬೀಳ್ತಾ ಇದೆ. ಬಿಸಿಲು ಈ ಕಡೆ ರಾಯಚೂರು ಸೈಡ್ ಯಾವ ಥರ ಇದೆ ಅಂದರೆ ತಲೆ ಮೇಲೆ ಕೆಂಡ ಇಟ್ಕೊಂಡು ಓಡಾಡೋಕ್ಕಾಗುತ್ತೆ. ಬೆಳಗ್ಗೆ 7:30ಗೆ ಬಿಸಿಲು ಸ್ಟಾರ್ಟ್ ಆದರೆ ಸಾಯಂಕಾಲ 6, 5:30ವರೆಗೂ ಬಿಸಿಲು ಇರ್ತಾನೆ ಇರುತ್ತೆ. ಹೊರಗಡೆ ಹೋಗೋ ಹಾಗೆ ಇಲ್ಲ, ಆ ಥರ ಇರುತ್ತೆ. ನಾನಂತರೂ ಬೆಳಗ್ಗೆನೇ ಬೇಗ ಬಟ್ಟೆ ಒಗೆದು ಟೈಲರಿಂಗ್ ಮಾಡ್ಕೊತ ಕೂತ್ಬಿಡ್ತೀನಿ, ಔಟಿಂಗ್ಗೆ ಹೋಗಲ್ಲ. ಇವಾಗ ಅಮ್ಮ ಜೋಳದ ರೊಟ್ಟಿ ಮಾಡ್ತಾಯಿದ್ದಾಳೆ ನೋಡಿ. ಇವತ್ತು ಬೇಗ ಎದ್ದಿದ್ದಾಳೆ. ಇವತ್ತು ಮತ್ತೆ ರಾತ್ರಿ ಬೇರೆ ಪೂಜೆ ಮಾಡಬೇಕು ಇವತ್ತು. ಯಾರೆಲ್ಲ ಹೊಸ ಮನೆ ಕಟ್ಟಿದ್ದೀರಾ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಅದ್ರ ಬಗ್ಗೆ ಒಂದು ಕೆಲವೊಂದು ಟಾಪಿಕ್ಗಳನ್ನು ಹೇಳ್ತೀನಿ. ನಾಳೆ ಪೂಜೆ ವಿಡಿಯೋದಲ್ಲಾಯಿತು, ಇಲ್ಲ ಇದರಲ್ಲೇ ಎಂಡಲ್ಲಿ ಟೈಮ್ ಸಿಕ್ಕರೆ ಹೇಳ್ತೀನಿ. ನಮಗೆ ಪ್ರತಿದಿನ ನಾಷ್ಟ ರೊಟ್ಟಿ, ನಾಷ್ಟ ಚಪಾತಿ ಇಂಥವೆಲ್ಲ ತಿನ್ನಲ್ಲ ನಾವು. ಇದು ಪುಂಡಿ ಪಲ್ಯ ರೆಸಿಪಿ ತಗೊಳಕ್ಕಾಗಲಿಲ್ಲ, ನಮ್ಮ ಮನೆಗಿದ್ದೆ ಅಮ್ಮ ಮಾಡಿಬಿಟ್ಟಿದ್ರು.
ಚವಳಿಕಾಯಿ ಬನ್ನಿ, ಚವಳಿಕಾಯಿ ನೋಡಿ ಚಿಕ್ಕ ಚಿಕ್ಕದಾಗಿ, ನೀವು ಗೋರಿಕಾಯಿ ಅಂತಾರೆ ಒಂದೊಂದು ಕಡೆ, ನಮ್ಮ ಕಡೆ ಚವಳಿಕಾಯಿ ಅಂತೀವಿ. ಇವನು ಫಸ್ಟ್ ಹಂಗೆ ಹುರ್ಕೋಬೇಕು. ಇವನು ಸಣ್ಣದಾಗಿ ಮುರಿದ್ಬಿಟ್ಟು ಫ್ರೆಶ್ ಆಗಿರೋ ಎಳೆ ಎಳೆ ಚವಳಿಕಾಯಿ ತೊಗೊಂಡು, ಬಲ್ತಿರೋ ತೊಗೋಬೇಡಿ, ರುಚಿ ಇರಲ್ಲ. ಚವಳಿಕಾಯಿನ ಚೆನ್ನಾಗಿ ಸಣ್ಣದಾಗಿ ಮುರಿದ್ಬಿಟ್ಟು ನೀರಲ್ಲಿ ಸ್ವಚ್ಛ ತೊಳ್ಕೊಂಡಿರಬೇಕು. ಅದೆಲ್ಲ ಸ್ವಲ್ಪ ನೀರಿನಂಶ ಹೋಗೋವರೆಗೂ ಒಂದು ಬಾಣಲೆಯಲ್ಲಿ ಹುರಿಬೇಕು ಚೆನ್ನಾಗಿ. ನೀರಿನಂಶ ಹೋಗಿಂದ ಅದಕ್ಕೊಂದೆರಡು ಸ್ಪೂನು ಎಣ್ಣೆ ಹಾಕಿ ಮತ್ತೆ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಒಂದೊಂದು ಕಡೆ ಒಂದೊಂದು ಥರ ಕರಿತಾರೆ. ಒಂದು ಕಡೆ ಗೋರಿಕಾಯಿ ಅಂತಾರೆ, ನಮ್ಮ ಕಡೆ ಚವಳಿಕಾಯಿ ಅಂತೀವಿ. ನೋಡಿ, ಪಲ್ಯ ತುಂಬಾ ಟೇಸ್ಟಾಗಿರುತ್ತೆ ಇದು. ರೊಟ್ಟಿ ಚಪಾತಿ ಜೊತೆ ತುಂಬ ಒಳ್ಳೆಯದು. ಆದರೆ ಜ್ವರ ಬಂದಿರೋರು, ಹುಷಾರಿಲ್ದವರು ಎಲ್ಲ ಚವಳಿಕಾಯಿನ ಜಾಸ್ತಿ ತಿನ್ನಬೇಡಿ. ಎಣ್ಣೆ ಹಾಕ್ಕೊತ ಇದ್ದಾಳೆ ಇವಾಗ. ಎಣ್ಣೆ ಅಮ್ಮ ಸ್ವಲ್ಪ ಒಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಹುರ್ಕೊತಾ ಇದ್ದಾಳೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅಮ್ಮ ಅಡುಗೆ, ತುಂಬ ಫಾಸ್ಟಾಗಿ ಮಾಡ್ತಾಳೆ. ನಾವು ತುಂಬ ಟೈಮ್ ತೊಗೊಂಡು ಮಾಡೋದನ್ನು ಅವ್ರು ಅದರಲ್ಲಿರೋ ಅರ್ಧ ಟೈಮಿಂಗಲ್ಲೇ ಅಡುಗೆ ಮಾಡಿಬಿಡ್ತಾರೆ ಫಾಸ್ಟಾಗಿ. ಎಲ್ಲ 8:30ಗೆಲ್ಲ ನಮ್ಮ ಮನೇಲಿ ರೊಟ್ಟಿ ಪಲ್ಯ ಎಲ್ಲ ರೆಡಿ ಆಗಿಬಿಟ್ಟಿರುತ್ತೆ. ನೋಡಿ, ಈ ಥರ ಕೆಂಪಗಾಗಂಗೆ ಹುರ್ಕೋಬೇಕು. ಇವಾಗ ಅಮ್ಮ ಉದ್ದಿನ ಬೇಳೆ ಹಾಕ್ತಾ ಇದ್ದಾಳೆ, ಒಂದು ಚಿಟಿಕೆ ಜೀರಿಗೆ ಹಾಕ್ತಾ ಇದ್ದಾಳೆ, ಸಾಸಿವೆ ಹಾಕ್ತಾ ಇದ್ದಾಳೆ. ಇವಾಗ ಜೀರಿಗೆ ಹಾಕಿದ್ದಾಳೆ, ಉದ್ದಿನ ಬೇಳೆ, ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಇವಾಗ ಈರುಳ್ಳಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿಗೆ ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾಳೆ ಚಿಕ್ಕದಾಗಿ. ಫಸ್ಟ್ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ಳಲ್ಲ ಅಮ್ಮ, ಡೈರೆಕ್ಟಾಗಿ ತರಕಾರಿ ಹುರ್ಕೊಂಬಿಟ್ಟು ಅದರಲ್ಲೇ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿಬಿಡ್ತಾಳೆ. ನಿಮ್ಗೆ ಹೆಂಗೆ ಯಾವ್ದು ಕಂಫರ್ಟ್ ಅನ್ಸುತ್ತೋ ಅದು ಮಾಡಿ. ನೀವು ಫಸ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಉದ್ದೆ, ನಾವು ಎಲ್ಲ ಅಡುಗೆಗೂ ಒಂದು ಕಾಳು, ಒಂದೆರಡು ಕಾಳು ಮೆಂತ್ಯಕಾಳು, ಎರಡು ಕಾಳು ಉದ್ದಿನಬೇಳೆ ಹಾಕಿರ್ತೀವಿ. ಆಗ ಹಂಗೆ ಮಾಡಿ ಚವಳಿಕಾಯಿ ಹುರ್ಕೋಬೋದು, ಇಲ್ಲ ಹಿಂಗಾದ್ರೂ ಮಾಡ್ಬೋದು. ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಯಾವಾಗ ಮಾಡಿದ್ರು ಅಮ್ಮ ಹಿಂಗನೇ ಮಾಡ್ತಾಳೆ. ಫಸ್ಟ್ ತರಕಾರಿನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಮೆಂತ್ಯ ಸ್ವಲ್ಪ ಎರಡೆರಡು ಕಾಳು, ಆಮೇಲೆ ಈರುಳ್ಳಿ, ಅರಿಶಿನ ಹಾಕ್ಕೊಂಡಿದ್ದಾಳೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡಿಲ್ಲ, ಲೈಟಾಗಿ ಹಾಕ್ಕೊಂಡಿದ್ದಾಳೆ, ಸುಮ್ಮನೆ ಒಂದೆರಡು ಹಾಕ್ಕೊಂಡಿದ್ದಾಳೆ. ಇವಾಗ ಒಂದು ಚಿಟಿಕೆ ಧನಿಯಾ ಪುಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು, ಸ್ವಲ್ಪ ಹುರಿಯೋವರೆಗೂ ಜಾಸ್ತಿ ಇದಿರಬೇಕು. ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಹಳ್ಳುಪ್ಪು ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಯಾವುದಿದೆ ಅದು ಹಾಕ್ಕೊಳ್ಳಿ. ಪುಡಿ ಉಪ್ಪಿದ್ರೆ ಪುಡಿ ಉಪ್ಪು ಹಾಕ್ಕೊಳ್ಳಿ, ಹಳ್ಳುಪ್ಪಿದ್ರೆ ಹಳ್ಳುಪ್ಪು ಹಾಕ್ಕೊಳ್ಳಿ. ಹಳ್ಳುಪ್ಪು ಜಾಸ್ತಿ ಸ್ವಲ್ಪ ಉಪ್ಪು ಇರುತ್ತೆ, ಉಪ್ಪನ್ನು ಆದಷ್ಟು ನೋಡಿ ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಆದರೆ ಅಡುಗೆ ರುಚಿ ಆಗಲ್ಲ. ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ಅವಾಗವಾಗ ಮಿಕ್ಸ್ ಮಾಡ್ಕೊತಾ ಇರಿ. ಫಸ್ಟ್ ಹಂಗೆ ಅವೆಲ್ಲೇ ಎಣ್ಣೆಲ್ಲೇ ಬೇಯಿಸ್ಕೋಬೇಕು, ಅಡುಗೆ ಚೆನ್ನಾಗಾಗುತ್ತೆ. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿದ್ರೇ ಟೇಸ್ಟ್ ಬರುತ್ತೆ. ಇವಾಗ ಒಂದು ಸ್ವಲ್ಪ ಹಾಕ್ಕೊತಿದ್ದಾಳೆ, ಮೆಣಸಿನ್ಕಾಯಿ ಹಾಕ್ಕೊಂಡಿತ್ತಲ್ವ, ಒಣ ಖಾರ ಸ್ವಲ್ಪ ಹಾಕ್ಕೊತಾ ಇದ್ದಾಳೆ ಇವಾಗ, ಕಡಿಮೆ ಒಂದು ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ವಿ. ಅರ್ಧ ಸ್ಪೂನ್ ಖಾರ, ಒಂದು 2-3 ಮೆಣಸಿನ್ಕಾಯಿ ಖಾರ ಕಡಿಮೆ ಇತ್ತು, ಎರಡು ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹುರಿತಾ ಇರಬೇಕು, ಫ್ರೈ ಮಾಡ್ತಾ ಇರಬೇಕು. ಇವಾಗ ಇದು ಕುಕ್ಕರಲ್ಲಿಟ್ಟು ಮಾಡ್ತಾರೆ, ಇಲ್ಲ ಫಸ್ಟ್ ಬೇಯಿಸ್ಬಿಟ್ಟು ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಒಗ್ಗರಣೆ ಕೊಡ್ತಾರೆ. ಇಲ್ಲಾಂದರೆ ಫಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಆಮೇಲೆ ಕುದಿಸ್ತಾರೆ. ಎರಡು ಥರನೂ ಮಾಡ್ತಾರೆ. ಯಾವ ಥರ ಮಾಡಿದರೂ ರುಚಿಯಾಗೇ ಬರುತ್ತೆ. ಚವಳಿಕಾಯಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಮಾಡ್ಕೊಳ್ಳಿ. ಇದಂತೂ ವಾರಕ್ಕೊಂದ್ಸರಿ ನಮ್ಮ ಮನೇಲಿ ಯಾವಾಗಲೂ ಚವಳಿಕಾಯಿ ಹಾಗಲಕಾಯಿ ಮಾಡ್ತಾನೆ ಇರ್ತೀವಿ. ನೀರು ಹಾಕ್ಕೊತಾ ಇದ್ದಾಳೆ, ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ, ನಿಮ್ಮ ಇಷ್ಟ. ಜಾಸ್ತಿ ನೀರೇನು ಬೇಡ ಇದಕ್ಕೆ, ನೀರು ಜಾಸ್ತಿ ಇರಬಾರ್ದು, ಎಲ್ಲ ಹೋಗೋವರೆಗೂ ಕುದಿಸ್ಬೇಕು. ಅಮ್ಮ 1.5 ಗ್ಲಾಸ್ ನೀರು ಹಾಕ್ಕೊಂಡಿದ್ದಾಳೆ.
ಯಾವ್ದ್ರಕಾರ ಒಂದಿಟ್ಟು ಈಟ್ ಹಾಕಕ್ ಬಂದಿತ್ತು.
ಅದನ್ನು ಚೆನ್ನಾಗಿ ಕುದ್ಸೋಕೆ ಮ್ಯಾಗೊಂದು ಚಿಟಿಕೆ ಯಾವುದೇ ಅಡುಗೆ ಮಾಡಿದ್ರು ಬೆಲ್ಲ ಹಾಕ್ಕೊಳ್ಳಿ. ನಾವು ಒಂದು ತಟ್ಟುಗೂ ಸ್ವಲ್ಪ ಸ್ವಲ್ಪ ಚೂರೇ ಚೂರು ಬೆಲ್ಲ ಹಾಕ್ಕೊಂಡಿರ್ತೀವಿ.
ಹತ್ರ ಹಾಕ್ಬಾರ್ದು. ಹ್ಞೂ, ನಿಂಬರ್ ಗೊತ್ತಿಂದ ಅವಾಗ ಒಂದಿಟ್ಟು.
ಎನಿ ಅಡುಗೆಗೆ ಸಕ್ಕರೆಗಿಂತ ಬೆಲ್ಲನೇ ಹಾಕ್ಕೊಳ್ಳಿ, ಯಾಕಂದರೆ ಬೆಲ್ಲ ಹಾಕ್ಕೊಂಡ್ರೇ ಒಳ್ಳೆಯದು. ಸಕ್ಕರೆ ಒಳ್ಳೆ ಅವಾಯ್ಡ್ ಮಾಡಿ ಎಲ್ಲ ಅಡುಗೆಗೂ. ಇವಾಗ ನೋಡಿ ಚೆನ್ನಾಗಿ ಕುದಿಬೇಕು. ಇವಾಗ ಒಂದು 10ರಿಂದ 15 ನಿಮಿಷವರೆಗೂ ಕುದಿಬೇಕು. ಲಿಡ್ಡನ್ನು ಕ್ಲೋಸ್ ಮಾಡಬೇಡಿ, ಅದನ್ನು ತೆಗಿಯೋಕೆ ಹೋಗ್ಬೇಡಿ. ಅಮ್ಮ ಈಗೆಲ್ಲ ಹಿಂಗೆ ಹಚ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಕೊಂಡು ಸಣ್ಣಗಿಟ್ಟು ಹೋಗ್ಬಿಡ್ತಾರೆ. ಅವ್ರು ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಬಂದು ಟೀ ಕುಡಿಯೋಷ್ಟೊತ್ತಿಗೆ ಪಲ್ಯ ರೆಡಿ ಆಗಿಬಿಟ್ಟಿರತ್ತೆ. ಬರ್ತಿದ್ದಾಗೆ ರೊಟ್ಟಿ ಮಾಡಿಬಿಡ್ತಾರೆ, 8-10 ರೊಟ್ಟಿ. ನೋಡಿ ನೋಡಿ ಇವಾಗ 10 ನಿಮಿಷ ಆಗಿದೆ. ಕುದ್ದು ಕುದ್ದು ಈ ಥರ ನೀರಿನ ಅಂಶ ಎಲ್ಲ ಹೋಗಿದೆ. ಇನ್ನೇನು ಆಗಿದೆ, ಇನ್ನೂ ಒಂದು ನಿಮಿಷ. ಇಳುವ ಮುಂದಡೆ ಸ್ವಲ್ಪ ಶೇಂಗಾ ಪುಡಿ ಹಾಕ್ಕೊಂಡ್ರೆ ಹಾಕ್ಕೊಡಿ, ಇನ್ನೇನು ಪೂರ್ತಿ ಹಾಕಿ ಕುದಿಸ್ಬೇಡಿ. ಇಳಿಸ್ಬೇಕಾದ್ರೆ ಹಾಕಿ. ಇನ್ನೂ ಸ್ವಲ್ಪ ನೀರಿದೆ, ಸ್ವಲ್ಪ ಕುದಿಬೇಕಿದು. ಇನ್ನು ಸ್ವಲ್ಪ ಕುದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಪೂರ್ತಿ ನೀರು ಹೋಗೋವಾಗ ಕುದಿಸ್ಬೇಡಿ, ನೀರು ಬಿಡಬೇಡಿ. ಸ್ವಲ್ಪ ಒಂದೊಂದು ಡ್ರಾಪ್ ನೀರು ಹಸಿ ಹಸಿ ಇರಬೇಕಾದ್ರೇ ಇಳಿಸ್ಬೇಕು. ಇದು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಚವಳಿಕಾಯಿ ಪಲ್ಯ ಎಲ್ಲ. ಎಲ್ಲ ಥರ ಕಾಯಿ ಪಲ್ಯನೂ ಆದಷ್ಟು ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನಿ, ಒಳ್ಳೆಯದು ಆರೋಗ್ಯಕ್ಕೆ. ನಾವು ಪ್ರತಿದಿನ ರೊಟ್ಟಿ ಪಲ್ಯ ಜಾಸ್ತಿ ತಿನ್ನೋದು, ನಾಷ್ಟ ಎಲ್ಲ ಕಡಿಮೆ. ಹೋಟೆಲ್ಗೆ ಎಂದೋ 15 ದಿನ, ತಿಂಗಳಿಗೆ, 2 ತಿಂಗಳಿಗೆ ಎಂದೋ ದೂರಲ್ಲಿ ಊರಿಗೆ ಹೋದಾಗ ಅಷ್ಟೇ ನಾವು ಇದು ಮಾಡೋದು. ನೋಡಿ, ಇದೊಂದು ವರ್ಕ್ ಹಾಕಿದ್ದೇನೆ, ಇದು ಮ್ಯಾಚಡ್ ಆಧಾರದೇ. ತುಂಬ ಬಡವರಿದ್ದಾರೆ ಅವರು, ಪಾಪ ಸುಮ್ಮನೆ ಕೊಡಲಿ ಬಡಿಗೆ ಎಲ್ಲ ಮಾಡ್ತಾರೆ. ಫಸ್ಟ್ ಟೈಮ್ ವರ್ಕ್ ಹಾಕ್ಸಿದ್ದು ಈ ಥರ ಗಂಟೆ ಹಾಕಬೇಕು, ಹಾಕಿ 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 ಅಂತ ಹಠ ಮಾಡ್ತಾಯಿದ್ದಾರೆ. ಕಡಿಮೆ ರೇಟ್, ತುಂಬಾ ಕಡಿಮೆ ರೇಟ್ ಕೊಟ್ಟಿದ್ದಾರೆ. ಏನು ಮಾಡೋಕ್ಕಾಗತ್ತೆ, ಎಲ್ಲರಿಗೂ ಒಂದೇ ರೇಟ್ ತೊಗೊಳಕ್ಕಾಗಲ್ಲಲ್ವ. ಒಬ್ಬೊಬ್ರಿಗೆ ದುಡ್ಡು ಇದ್ದವರು ಇರ್ತಾರೆ, ಇರ್ಲಾರ್ದವರು ಇರ್ತಾರೆ. ಈ ಥರ ಚಿಕ್ಕದಾಗಿ ವರ್ಕ್ ಮಾಡಿಬಿಟ್ಟು ಈ ಥರ ಗಂಟೆ ಟೈಪು ಬ್ರೀಡ್ ಹಾಕಿದ್ದೀನಿ. ಬ್ಲೀಡ್ ಹಾಕಿದ್ದು ತುಂಬ ಚೆನ್ನಾಗಿ ಕಾಣುತ್ತೆ ಇದು ಉಟ್ಕೊಂಡಾಗೆಲ್ಲ. ಸ್ಲೀವ್ಸು ತುಂಬ ಕ್ಯೂಟಾಗಿ ಕಾಣಿಸ್ಕೊಳ್ಳುತ್ತೆ ಇದು. ನಿನ್ನೆ ಒಂದು ಫಂಕ್ಷನಿಂದ ಹಾಕಿದ್ದೆ, ಇವತ್ತೊಂದು ಡಿಸೈನ್ ತುಂಬಾ ಚೆನ್ನಾಗಿದೆ ಇದು. ನಾರ್ಮಲ್ ಇದರಲ್ಲಿ ಈ ಥರ ಬ್ಲೀಡ್ ಹಾಕಿ ಈ ಥರ ವರ್ಕ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇವತ್ತು ಸಾಯಂಕಾಲ ಇನ್ನೂ ಹುಕ್ ಹಾಕಿಲ್ಲ, ಹುಕ್ಸ್ ಹಾಕಿಬಿಟ್ಟು ಕೊಡಬೇಕು. ಯಾರಿಗೆಲ್ಲ ಈ ವಿಡಿಯೋ ಆಗಿದೆ, ಇಷ್ಟ ಆಗಿದೆ ನೋಡಿ, ಇದು ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಮತ್ತು ಈ ವಿಡಿಯೋ ಎಲ್ಲ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸು, ನಿಮಗೆ ಗೊತ್ತಿರೋ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ಹೊಸ ಹೊಸ ವಿಡಿಯೋಗಳ ಜೊತೆ ಫ್ಯಾಷನ್ಸು ಯಾವುದಾದ್ರೂ ಹಳೆಯ ತರಕಾರಿ ರೆಸಿಪಿ, ಮನೆ ಅಡುಗೆ ಜೊತೆ ಬರ್ತೀನಿ. ಆಮೇಲೆ ನಾಳೆ ತುಂಬಾ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ನಿಮ್ಗೆ ಯೂಸ್ ಆಗಿರೋ ವಿಡಿಯೋನೇ ಹಾಕ್ತೀನಿ. ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank.